Audio Jungle.
ಮೃತ ಅರ್ಜುನ ಆನೆ ಹೆಸರಿನಲ್ಲಿ ಹಣ ವಸೂಲಾತಿ ಮಾಡಲು ಹಾಗೂ ಸ್ಮಾರಕವನ್ನು ನಿರ್ಮಾಣ ಮಾಡಲು ಮುಂದಾಗಿರುವ ಎಚ್ ಡಿ ನವೀನ್ ಎಂಬ ವ್ಯಕ್ತಿಯ ವಿರುದ್ಧ ಹಾಗೂ ಅರಣ್ಯ ಅಧಿಕಾರಿಗಳ ವಿರುದ್ಧ ಮಲೆನಾಡು ರಕ್ಷಣಾ ಸೇನೆ ರಾಜ್ಯಾಧ್ಯಕ್ಷ ಸಾಗರ್ ಜಾನಕೆರೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಮಸ್ತೆ, ನನ್ನ ಹೆಸರು ಸಾಗರ್ ಜಾನೇಕೆರೆ, ಮಲೆನಾಡು ರಕ್ಷಣಾ ಸೇನೆ ಸ್ಟೇಟ್ ಪ್ರೆಸಿಡೆಂಟ್ ಆಗಿರ್ತೀನಿ. ಹಾಗೆ ನಮ್ಮ ಸ್ನೇಹಿತರು, ನಮ್ಮ ಸಂಘಟನೆಯ ತಾಲೂಕು ತಾಲೂಕು ಅಧ್ಯಕ್ಷರಾದ ಪುಟ್ಟರಾಜ್ ಮಳಲಿ ಅವರಿದ್ದಾರೆ. ಹಾಗೆ ತಾಲೂಕು ಉಪಾಧ್ಯಕ್ಷರು ತೇಜೇಶ್ ಗೌಡ, ತಾಲೂಕು ಉಸ್ತುವಾರಿ ಚಂದ್ರಶೇಖರ್ ಅವರು ಇರ್ತಾರೆ. ವಿಷಯ
ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿ, ನಾನು ಮಲೆನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷನಾಗಿದ್ದು ಸಮಾಜದಲ್ಲಿ ಆಗುತ್ತಿರುವ ದೌರ್ಜನ್ಯ ಹಾಗೂ ವಂಚನೆಗಳನ್ನು ಖಂಡಿಸಿ ಸಾರ್ವಜನಿಕರ ಹಿತವನ್ನು ಕಾಯಲು ನಾನು ಸದಾ ಸಿದ್ಧನಿರುತ್ತೇನೆ. ಒಂಬತ್ತು ತಿಂಗಳ ಹಿಂದೆ ನಮ್ಮ ಮೈಸೂರು ದಸರಾ ಉತ್ಸವದಲ್ಲಿ ಎಂಟು ಬಾರಿ ಅಂಬಾರಿಯನ್ನು ಹೊತ್ತು ಸಕಲೇಶಪುರ ತಾಲೂಕು ಯಸಳೂರು ವಲಯ ಅರಣ್ಯದಲ್ಲಿ ಕಾಡಾನೆ ಕಾರ್ಯಾಚರಣೆ ಮಾಡುವ ಸಂದರ್ಭದಲ್ಲಿ ಕಾಡಾನೆಯ ದಾಳಿಗೆ ಅರ್ಜುನ ಎಂಬ ಆನೆ ಬಲಿಯಾಗಿದೆ ಎಂದರು. ಅದರ ಸಮಾಧಿಯನ್ನು ಯಸಳೂರು ಬಳಿಯ ತಬ್ಬಳ್ಳಿಕಟ್ಟೆ ಅರಣ್ಯದಲ್ಲಿ ಮಾಡಲಾಗಿರುತ್ತದೆ. ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆ ತಾಲೂಕಿನ ನವೀನ್ ಎಂಬ ವ್ಯಕ್ತಿ ಅರ್ಜುನ ಆನೆಯ ಸಾವನ್ನು ತನ್ನ ಬಂಡವಾಳನಾಗಿ ಮಾಡಿಕೊಂಡು ಅರ್ಜುನ ಪಡೆ ಕರ್ನಾಟಕ ಎಂಬ ವಾಟ್ಸ್ಆಪ್ ಗ್ರೂಪ್ ಖಾತೆಯನ್ನು ಹಾಗೂ ನವೀನ್ ಬೆಳ್ಳಿ ಎಂಬ ಇನ್ಸ್ಟಾಗ್ರಾಂ ಖಾತೆಯನ್ನು ಹೊಂದಿದ್ದಾನೆ. ಅದರಲ್ಲಿ ಮೃತ ಅರ್ಜುನ ಆನೆಯ ಕುರಿತಾಗಿ ನಾನು ಹೋರಾಟ ಮಾಡುತ್ತೇನೆ ಎಂದು ಸುಳ್ಳು ವರದಿಯನ್ನು ಅಪ್ಪಿಸುತ್ತಾ ಜನರಿಗೆ ತಾನು ಹೋರಾಟಗಾರ ಎಂದು ನಂಬಿಸುತ್ತಾ ಧೀರ ಅರ್ಜುನನ ತಾತ್ಕಾಲಿಕ ಸ್ಮಾರಕ ನಿರ್ಮಾಣಕ್ಕೆ ನಿಮ್ಮ ಸಹಾಯ ಎಂದು ನಾಮಫಲಕವನ್ನು ಹಾಕಿಕೊಂಡು ಅರ್ಜುನನ ಸ್ಮಾರಕವನ್ನು ನಿರ್ಮಾಣ ಮಾಡುತ್ತೇನೆ ಎಂದು ಸುಳ್ಳು ಹೇಳಿಕೊಂಡು ತನ್ನ ವೈಯಕ್ತಿಕ ಖಾತೆಗೆ ಸಾರ್ವಜನಿಕರಿಂದ ಕರ್ನಾಟಕದ ಎಲ್ಲೆಡೆ ಲಕ್ಷಾಂತರ ರು ಹಣವನ್ನು ವಸೂಲು ಮಾಡಿರುತ್ತಾನೆ ಎಂದು ದೂರಿದರು. ಈ ಬಗ್ಗೆ ಆತನನ್ನು ನಾನು ವಿಚಾರ ಮಾಡಲಾಗಿ ಆತನು ನನ್ನ ಬಳಿ ನನಗೆ ಸ್ಮಾರಕವನ್ನು ನಿರ್ಮಾಣ ಮಾಡಲು ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಸಕಲೇಶಪುರ ಹಾಗೂ ಯಸಳೂರು ವಲಯ ಅರಣ್ಯಾಧಿಕಾರಿಗಳು ಅನುಮತಿಯನ್ನು ನೀಡಿರುತ್ತಾರೆ. ಆ ನಿಟ್ಟಿನಲ್ಲಿ ನಾನು ರಕ್ಷಿತ ಅರಣ್ಯದೊಳಗೆ ಪ್ರವೇಶ ಮಾಡಿ ಸಮಾಧಿಯನ್ನು ಅಗೆದಿರುತ್ತೇನೆ ಎಂದು ತಿಳಿಸಿರುತ್ತಾನೆ. ಇವೆಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಸಕಲೇಶಪುರ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಹಾಗೂ ವಲಯ ಅರಣ್ಯಾಧಿಕಾರಿಗಳು ಯಸಳೂರು ಇವರ ಈತನಿಗೆ ಬೆನ್ನೆಲುಬಾಗಿ ಜನರಿಗೆ ವಂಚಿಸಲು ಸಹಾಯ ಮಾಡುತ್ತಿದ್ದಾರೆ ಎಂಬ ಅನುಮಾನವೂ ಮೂಡಿರುತ್ತದೆ ಎಂದು ಆರೋಪಿಸಿದರು. ಆದ್ದರಿಂದ ಈತನ ವಂಚನೆಯನ್ನು ತಪ್ಪಿಸಲು ಹಾಗೂ ಸಾರ್ವಜನಿಕರಿಗೆ ಆಗುವ ತೊಂದರೆಯನ್ನು ತಪ್ಪಿಸಲು ಆದಷ್ಟು ಬೇಗ ನವೀನ್ ರವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಹಾಗೂ ಆತನಿಗೆ ಬೆನ್ನೆಲುಬಾಗಿರುವ ಅಧಿಕಾರಿಗಳ ವಿರುದ್ಧವೂ ಸಹ ಕ್ರಮ ಕೈಗೊಳ್ಳಲಾಗುವುದು ಅಗತ್ಯವಾಗಿರುತ್ತದೆ. ಮತ್ತು ಈಗಾಗಲೇ ಅರಣ್ಯ ಅಧಿಕಾರಿಗಳಿಗೆ ನವೀನ್ ಎಂಬಾತನ ವಿರುದ್ಧ ದೂರನ್ನು ನೀಡಿದರೂ ಸಹ ಆತನ ವಿರುದ್ಧ ಅರಣ್ಯ ಇಲಾಖೆಯವರು ಯಾವುದೇ ರೀತಿಯ ಕ್ರಮ ಕೈಗೊಳ್ಳದೆ ಇರುವುದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿರುತ್ತದೆ ಎಂದು ಹೇಳಿದರು. ನಟ ದರ್ಶನ್ ಕಲ್ಲು ಕೊಟ್ಟಿದ್ದಾರೆ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟು ಕಲ್ಲನ್ನು ಸಮಾಧಿ ಬಳಿ ತರಲಾಗಿದೆ. ಈ ಕಲ್ಲಿಗೆ ನಲವತ್ತು ಸಾವಿರ ಖರ್ಚು ಆಗಿದೆ, ಹಣ ಕೊಡಿ ಎಂದು ಅರಣ್ಯ ಇಲಾಖೆಗೆ ಕೇಳಲಾಗಿದ್ದು, ನಟ ದರ್ಶನ್ ಅವರು ಕಲ್ಲು ಕೊಟ್ಟಿದ್ದ ಮೇಲೆ ಅದನ್ನು ಮುಟ್ಟುಗೋಲು ಹಾಕಿಕೊಳ್ಳಬೇಕಿತ್ತು. ಆದರೆ ಅರಣ್ಯ ಇಲಾಖೆಯವರು ಆತನಿಗೆ ಸಹಾಯ ಮಾಡಿ ಹಣವನ್ನು ನವೀನ್ಗೆ ಗೂಗಲ್ ಪೇ ಮಾಡಿದ್ದಾರೆ ಎಂದು ಗಂಭೀರವಾಗಿ ಆರೋಪಿಸಿದರು. ಹಣ ಕೊಡುವುದಾದರೆ ಕಲ್ಲು ಕೊಟ್ಟ ದರ್ಶನ್ಗೆ ಕೊಡಬೇಕು ಎಂದರು. ಸ್ಥಳೀಯವಾಗಿ ಶಾಸಕರ ಒಪ್ಪಿಗೆ ಹಾಗೂ ಇಲಾಖೆಯವರ ಒಪ್ಪಿಗೆ ಪಡೆದಿಲ್ಲ, ಈ ಬಗ್ಗೆ ಗೊತ್ತಿಲ್ಲ. ಅಧಿವೇಶನದಲ್ಲಿ ನಾನು ಧ್ವನಿ ಎತ್ತಲಾಗಿದ್ದು ಸರ್ಕಾರ ಹಣ ಬಿಡುಗಡೆ ಮಾಡಲಿದೆ ಎಂದು ಸಕಲೇಶಪುರ ಕ್ಷೇತ್ರದ ಶಾಸಕರು ಹೇಳಿದ್ದು, ಏನಾದರೂ ಹಣ ಕೊಡದಿದ್ದರೆ ನನ್ನ ಶಾಸಕರ ನಿಧಿಯಲ್ಲಿ ನಾನೇ ಸ್ಮಾರಕ ನಿಧಿಯಾಗಿ ನಾನೇ ಸ್ಮಾರಕ ನಿರ್ಮಾಣ ಮಾಡುವುದಾಗಿ ಹೇಳಿದ್ದಾರೆ. ನನಗೆ ಅರಣ್ಯ ಇಲಾಖೆ ಮೇಲೆ ನಂಬಿಕೆ ಇಲ್ಲ. ಆ ವ್ಯಕ್ತಿ ಮೇಲೆ ಪ್ರಕರಣ ದಾಖಲಿಸಿ ಬಂಧಿಸಿ ನವೀನ್ ಖಾತೆಯಲ್ಲಿರುವ ಹಣ ಮುಟ್ಟುಗೋಲು ಹಾಕಿಕೊಳ್ಳುವಂತೆ ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಲೆನಾಡು ರಕ್ಷಣಾ ಸೇನೆ ತಾಲೂಕು ಅಧ್ಯಕ್ಷ ಪುಟ್ಟರಾಜು ಮಳಲಿ, ತಾಲೂಕು ಉಪಾಧ್ಯಕ್ಷ ತೇಜಸ್ ಗೌಡ, ತಾಲೂಕು ಉಸ್ತುವಾರಿ ಚಂದ್ರಶೇಖರ್ ಇತರರು ಉಪಸ್ಥಿತರಿದ್ದರು.
ಆ ಅಕೌಂಟ್ ನ ಫ್ರೀಸ್ ಮಾಡಬೇಕು. ಆ ವ್ಯಕ್ತಿ ಮೇಲೆ ಫಾರೆಸ್ಟ್ ಆಕ್ಟ್ ಅಲ್ಲೂ ಕೇಸ್ ಆಗ್ಬೇಕು, ಹಾಗೂ ಫೋರ್ ಟ್ವೆಂಟಿ ಕೇಸ್ ಸಹ ಆಗ್ಬೇಕು. ಆ ವ್ಯಕ್ತಿನ ಅರೆಸ್ಟ್ ಮಾಡಬೇಕು. ಸಾರ್ವಜನಿಕರ ಹಣ ಏನಿದೆ ಆ ಹಣನ ಸಂಪೂರ್ಣ ಮುಟ್ಗೋಲ್ ಹಾಕ್ಬೇಕು, ವ್ಯಕ್ತಿಗೆ ಶಿಕ್ಷೆ ಆಗ್ಬೇಕು. ಯಾಕೆ ಅಂದ್ರೆ ಮುಂದಿನ ದಿನಗಳಲ್ಲಿ ಈ ನವೀನ್ ಅಂತ ಇನ್ನೂ ಹತ್ತು ಜನ ಈ ಆನೆಯ ವಿಚಾರ ಇಟ್ಕೊಂಡು ಹಣ ವಸೂಲಿ ಮಾಡ್ತಾರೆ. ಯಾಕೆಂದ್ರೆ ಈ ಹಿಂದೆ ನಾವೆಲ್ಲ ನೋಡಿದೀವಿ, ಕಾರ್ಗಿಲ್ ವಿಚಾರ ಬಂದಾಗ್ಲೂ ಸಹ ಇದೇ ತರ ನಿಧಿ ಸಂಗ್ರಹನ ಯಾರ್ಯಾರೋ ಮಾಡೋದು, ಅದು ಪ್ರಕರಣ ಬಯಲಿಗೆ ಬಂದಿದ್ದು ಇದೆ. ಆ ರೀತಿ ಈ ಅರ್ಜುನನಿಗೆ ಕೆಟ್ಟ ಹೆಸರು ಬರಬಾರ್ದು ಅಂತ ಈ ಮುಖಾಂತರ ನಾನು ಕೇಳ್ಕೊತೀನಿ.